ಇದು ನೋಡಿ, ragi rottiragi ನೆನ್ನೆ ಹಾಕಿದ್ದೆ ಅಲ್ವಾ, ರೆಸಿಪಿ ಅಂತ ಇದ್ದರು, ಹಾಕಿದ್ದೀನಿ ನೋಡಿ. ಮತ್ತು ಇನ್ನೊಂದು ವೀಡಿಯೋದಲ್ಲಿ ಟೊಮೊಟೊ ಗೊಜ್ಜು ಹಾಕ್ತೀನಿ. ರಾಗಿ ಹಿಟ್ಟು ತಗೊಂಡು ಎಷ್ಟು ಬೇಕೋ ಬಿಸಿ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಈ ಥರ ಮೆತ್ತಗಾಗುತ್ತೆ. ಸ್ವಲ್ಪ ನೀರು ಹಾಕ್ಕೊಳ್ಳಿ. ಇದಕ್ಕೆ ಹಸಿ ಖಾರನೂ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ಕೂಡ ಹಾಕಿ ರುಚಿಗೆ ತಕ್ಕಷ್ಟು. ಇದು ಸ್ವಲ್ಪ ಮೆತ್ತಗಾಗೋಯ್ತು ನೋಡಿ, ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಇನ್ನು ಸ್ವಲ್ಪ ರಾಗಿ ಹಿಟ್ಟು ಹಾಕಿ ಕಲಿಸ್ಕೊಂಡು ಈ ಥರ ಉಂಡೆ ಮಾಡ್ತಾಯಿದ್ದೀನಿ. ನಾನು ಒಂದು ಮುಕ್ಕಾಲು ಲೋಟ ಅಷ್ಟು ಹಾಕಿದ್ದೆ. ಅದಕ್ಕೆ ನೋಡಿ 7 ರೊಟ್ಟಿ ಆಗ್ತದೆ. ಈ ಥರ ಪ್ಲಾಸ್ಟಿಕ್ ಕವರ್ ತಗೊಂಡು ಎಣ್ಣೆ ಸ್ವಲ್ಪ ಹಚ್ಬಿಟ್ಟು ಇದ್ರ ಮೇಲೆ ತಟ್ಕೊಳ್ಳಿ. ನಾನು ಈಗೀಗೆ ತೊಟ್ಬಿಟ್ಟೆ. ಇದ್ರ ಮೇಲೆ ಹೆಂಚು ಮೇಲೆ ಹಾಕಿದ ಮೇಲೆ ಎಳ್ಳು ಹಾಕ್ತೀನಿ, ಕೊತ್ತಂಬರಿ ಸೊಪ್ಪು ಎಳ್ಳು ತುಂಬ ರುಚಿ ಬರುತ್ತೆ ನೋಡಿ. ಇಷ್ಟಿಷ್ಟು ತಗೊಂಡು ಹೆಂಚು ಕಾಯೋಕ್ಕಿಟ್ಟಿದ್ದೀನಿ. ಇಲ್ಲಿ ಎಳ್ಳು ಹಾಕ್ಬಿಟ್ಟು ಕೈಗೆ ಹಿಂಗೆ ಅಂದ್ಕೊಳ್ಳಿ, ಕೈ ಮೇಲೆ ಬಂದಿರುತ್ತೆ ರೊಟ್ಟಿ. ಇದು ಹೆಂಚು ಮೇಲೆ ಹಾಕಿ ಮೇಲೂ ಸ್ವಲ್ಪ ಕೊತ್ತಂಬರಿನೂ ಅದು ಹಾಕ್ತಾಯಿದ್ದೀನಿ. ಎರಡು ಕಡೆ ಎಣ್ಣೆ ಸ್ವಲ್ಪ ಹಾಕಿ ಫ್ರೈ ಮಾಡಿಕೊಂಡು ಟೊಮೊಟೊ ಗೊಜ್ಜಿಂದ ಸವೀರಿ ಸೂಪರ್ ಅಂತೀರ ನೀವು, ಅಷ್ಟು ಚೆನ್ನಾಗಿರುತ್ತೆ. ಮಾಡ್ಕೊಂಡು ನೋಡಿ.